ಎತ್ತ ನೋಡಿದ್ರೂ ಬರೀ ಹೊಂಡ, ಗುಂಡಿ, ಕೆಸರಷ್ಟೇ ಕಾಣಿಸ್ತಿದೆ. ರಸ್ತೆ ಬದಲು ಮಿಸ್ಸಾಗಿ ಇನ್ಯಾವುದೋ ಗದ್ದೆಯತ್ತ ಬಂದಿದ್ದೇವಾ ಎಂದು ಅರೆಕ್ಷಣ ಅನಿಸೋದು ಗ್ಯಾರಂಟಿ. ಇಲ್ಲಿ ರಸ್ತೆ ಎಲ್ಲಿದೆ ಎಂದು ದುರ್ಬೀನ್ ಹಾಕೊಂಡು ಹುಡುಕಾಡಿದ್ರೂ ರಸ್ತೆ ಮಾತ್ರ ಕಾಣಿಸಲ್ಲ. ಯಾಕಂದ್ರೆ ಬೃಹತ್ ಹೊಂಡಗಳು ರಸ್ತೆಯನ್ನೇ ನುಂಗಿಕೊಂಡಿವೆ. ಪಾದಚಾರಿಗಳು ಕಪ್ಪೆ ಜಿಗಿದಂತೆ ಗುಂಡಿಗಳಿಂದ ತಪ್ಪಿಸಿಕೊಂಡು ಹೋಗಬೇಕು. ಇತ್ತ ವಾಹನ ಸವಾರರು ಸರ್ಕಸ್ ಮಾಡುತ್ತಾ ಗಾಡಿಯ ನಟ್ಟು ಬೋಲ್ಟು ಕಿತ್ತೋದರೂ ವಿಧಿಯಿಲ್ಲದೆ ಇದೇ ಮಾರ್ಗವಾಗಿ ಸಂಚರಿಸಬೇಕು. ಅಷ್ಟಕ್ಕೂ ಸಾರ್ವಜನಿಕರು ಮತ್ತು ವಾಹನ ಸವಾರರಿಗೆ ದುಸ್ವಪ್ನವಾಗಿ ಕಾಡ್ತಿರುವ ಆ ರಸ್ತೆ ಯಾವುದು ಗೊತ್ತಾ? ಅದುವೇ ಕುಶಾಲನಗರದ ಗೊಂದಿಬಸವನಹಳ್ಳಿ ಮುಖ್ಯ ರಸ್ತೆಯಿಂದ ಕೂಡ್ಲೂರು ಕೈಗಾರಿಕಾ ಕೇಂದ್ರಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ. ಕಣ್ಣು ಹಾಯಿಸಿದಲ್ಲೆಲ್ಲ ಬರೀ ಹೊಂಡಗಳು, ಕಿತ್ತು ಬಂದಿರುವ ಜಲ್ಲಿಕಲ್ಲುಗಳಿಂದ ತುಂಬಿರುವ ಈ ರಸ್ತೆ ನಡೆದಾಡಲು, ವಾಹನ ಸಂಚಾರಕ್ಕೂ ಯೋಗ್ಯವಾಗಿಲ್ಲ. ಸಂಪೂರ್ಣ ಹದಗೆಟ್ಟು ಹೋಗಿದೆ. ಪುರಸಭೆ ವ್ಯಾಪ್ತಿಯ ಈ ರಸ್ತೆಯನ್ನು ಅಭಿವೃದ್ಧಿಪಡಿಸುವಂತೆ ಸ್ಥಳೀಯ ನಿವಾಸಿಗಳು ಒತ್ತಾಯಿಸಿದ್ದಾರೆ. ಕಾವೇರಿ ನೀರಾವರಿ ನಿಗಮಕ್ಕೆ ಒಳಪಡುವ 1 ಕಿಲೋಮೀಟರ್ ದೂರದ ಕಚ್ಚಾ ರಸ್ತೆ ಸಂಪೂರ್ಣ ಗುಂಡಿಮಯವಾಗಿದ್ದು, ಈ ಭಾಗದಲ್ಲಿರುವ ಸುಮಾರು 40ರಿಂದ 50 ಕುಟುಂಬಗಳಿಗೆ ಮಳೆಗಾಲದಲ್ಲಿ ಸಂಚಾರ ಸಾಹಸಮಯವಾಗಿ ಪರಿಣಮಿಸಿದೆ. ಬಹುತೇಕ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ವಾಸಿಸುವ ಈ ರಸ್ತೆಯ ಅಭಿವೃದ್ಧಿಗೆ ನೀರಾವರಿ ನಿಗಮವಾಗಲಿ ಪುರಸಭೆಯಾಗಲಿ ಮುಂದಾಗಿಲ್ಲ ಎಂದು ಮುಳ್ಳುಸೋಗೆ ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ಹರೀಶ್ ಆರೋಪಿಸಿದ್ದಾರೆ.
ನಮ್ಮ ಗೊಂದಿಬಸವನಹಳ್ಳಿ ಮುಖ್ಯ ರಸ್ತೆಯಿಂದ ಸುಂದರನಗರ ಕೈಗಾರಿಕಾ ಬಡಾವಣೆ ಅಲ್ಲಿಗೆ ಹೋಗಲಿಕ್ಕೆ ಒಂದು ಕಾವೇರಿ ನೀರಾವರಿ ನಿಗಮದವ್ರದ್ದು ಅಂಡರ್ ಬರೋ ಒಂದು ಕಾಲುವೆ ರಸ್ತೆ ಇದೆ. ಆ ರಸ್ತೆಯಲ್ಲಿ ಹೆಚ್ಚು ಕಡಿಮೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಹಿಂದುಳಿದ ವರ್ಗದ ಸುಮಾರು 40ರಿಂದ 50 ಕುಟುಂಬಗಳು ಈ ಭಾಗದಲ್ಲಿ ವಾಸ ಇದೆ. ಈ ರಸ್ತೆನ ಹೆಚ್ಚು ಕಡಿಮೆ ನಾನು ಕಂಡ ಮಟ್ಟಿಗೆ ನಾವು 2015ರಿಂದ 2020ರವರೆಗೂ ನಮ್ಮ ಗ್ರಾಮ ಪಂಚಾಯತಿ ಇರುವಾಗ ಸಾಧಾರಣ ಮಣ್ಣು ಹಾಕಿ ಗುಂಡಿಗೆ ನಾವು ಮತ್ತು ಜಗದೀಶ್ ಅವರು ಟ್ರ್ಯಾಕ್ಟರ್ನ ಫ್ರೀ ಬಿಟ್ಕೊಂಡು, ಪಂಚಾಯತಿಯಿಂದ ನಾವು JCBನ ಬಿಟ್ಕೊಂಡು ಫ್ರೀ ಮಣ್ಣು ಹಾಕೊಂಡು ಡೆವಲಪ್ಮೆಂಟ್ ಮಾಡ್ತಿದ್ದೋ. ಡೆವಲಪ್ಮೆಂಟು ಅಂತ ಹೇಳಿದ್ರೆ ಸ್ವಲ್ಪ ಗುಂಡಿಗಳು ಮುಚ್ಕೋತಿದ್ವಿ. ಅದಾದಮೇಲೆ 2021ರಿಂದ ಈಚೆಗೆ ಗ್ರಾಮ ಪಂಚಾಯತಿ ಹೋಗಿ ಪುರಸಭೆ ಬಂತು. ಪುರಸಭೆ ಬಂದಮೇಲೆ ಪುರಸಭೆ ವ್ಯಾಪ್ತಿಯಲ್ಲಿ ಸುಮಾರು ಕೆಲಸ ಆಗಿದೆ. ನಮ್ಮ ಗೊಂದಿಬಸವನಹಳ್ಳಿಗೆ ಆಗಿಲ್ಲ ಅಂತಲ್ಲ, ಪ್ರತಿಯೊಂದು ಕೆಲಸ ಆಗಿದೆ, ಸಣ್ಣ ಪುಟ್ಟ ಕೆಲಸ ಆಗಿದೆ. ಬಟ್ ಮೇಜರ್ ವರ್ಕು ಇದು ಕಾವೇರಿ ನೀರಾವರಿ ನಿಗಮಕ್ಕೆ ಅಂಡರ್ ಬರೋದ್ರಿಂದ ಕಾವೇರಿ ನೀರಾವರಿ ನಿಗಮದಲ್ಲಿ ಈಗ ಕಾಲುವೆಯಲ್ಲಿ ನೀರು ಹರಿಸ್ತಾ ಇಲ್ಲ. ಈ ಕಾಲುವೆ ಪಾಳು ಬಿದ್ದು 30, 35, 40 ವರ್ಷ ಆಗಿದೆ. ಈ ಕಾಲುವೆಯಲ್ಲಿ ಟೋಟಲಾಗಿ ಫಾರೆಸ್ಟ್ ಟೈಪು ಕಾಡು ಗಿಡ ಬೆಳ್ಕೊಂಡು, ಗಿಡ ಗಂಟೆಗಳು ಬೆಳ್ಕೊಂಡು, ಈ ಕೆಸರು ತುಂಬಿಕೊಂಡು, ಮಳೆಗಾಲದಲ್ಲಿ ನೀರು ತುಂಬಿಕೊಂಡು, ಡೆಂಗ್ಯೂ, ಮಲೇರಿಯಾ ಈ ಥರ ಕಾಯಿಲೆಗಳು ಬರೋ ಭೀತಿನೂ ಉಂಟು. ಜೊತೆಗೆ ಈ ಭಾಗದ 40ರಿಂದ 50 ಕುಟುಂಬ ವಾಸ ಇದ್ದಾರೆ, ಆ ಭಾಗದವರು ನಮ್ಮ ಗೊಂದಿಬಸವನಹಳ್ಳಿ ಶಾಲೆಗೆ ಮಕ್ಕಳು ಶಾಲೆಗೆ ಬರಬೇಕು. ಯಾಕೆಂದರೆ ಈ ಶಾಲೆಗೆ ಬರೋ ಈ ರಸ್ತೆ ಈ ಥರ ದುಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ ಮಕ್ಕಳುಗಳು ಇಲ್ಲಿ ಗೊಂದಿಬಸವನಹಳ್ಳಿ ಮಹಿಳೆಯರು ಸಾಲದಿರೋದಕ್ಕೆ ನಮ್ಮಲ್ಲಿ ಗೊಂದಿಬಸವನಹಳ್ಳಿಯಿಂದ ಇಂಡಸ್ಟ್ರಿಯಲ್ ಏರಿಯಾಕ್ಕೆ ಕಾರ್ಮಿಕಕ್ಕೆ ಕೂಲಿ ಕೆಲಸಕ್ಕೆ ಹೋಗೋದು, ಕಾಫಿ ಹುರ್ಸ್ಗಳಿಗೆ ದಿನನಿತ್ಯದ ಕೆಲಸಕ್ಕೆ ಹೋಗಬೇಕು, ಎಲ್ಲ ಇದೇ ರಸ್ತೆಯಲ್ಲಿ ಹೋಗೋದ್ರಿಂದ ತುಂಬ ಈ ರಸ್ತೆ ದುಸ್ಥಿತಿ ತುಂಬ ಹದಗೆಟ್ಟೋಗಿದೆ. ಒಂದು ಕಾರ್ ಹೋಗೋಕ್ಕಾಗಲ್ಲ, ಒಂದು ಆಟೋ ಹೋಗೋಕ್ಕಾಗಲ್ಲ, ಒಂದು ಬೈಕ್ ಹೋಗೋಕ್ಕಾಗಲ್ಲ. ಶಾಲೆ ಮಕ್ಕಳು ಸಮವಸ್ತ್ರ ಧರಿಸಿ ಈ ರಸ್ತೆಯಲ್ಲಿ ಬರೋಕ್ಕಾಯ್ತಿಲ್ಲ, ತುಂಬ ತೊಂದರೆ ಆಗಿದೆ. ಹಂಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು, ಪುರಸಭೆ ಅಧಿಕಾರಿಗಳಾಗಿರ್ಬೋದು, ಇಲ್ಲ ನೀರಾವರಿ ನಿಗಮವಾಗಿರ್ಬೋದು, ದಯಮಾಡಿ ಈ ಭಾಗದ ಒಂದು ನಾಗರಿಕರಿಗೆ ಈ ತಾತ್ಕಾಲಿಕವಾಗಿ ಸದ್ಯಕ್ಕೆ ಈಗ ಅರ್ಜೆಂಟಿಗೆ ಶಾಲೆ ಮಕ್ಕಳು ಓಡಾಡಲಿಕ್ಕೆ ಮತ್ತು ಈ ಅನಾರೋಗ್ಯ ಪೀಡಿತವಾದವರು ಹಾಸ್ಪಿಟ್ಲಿಗೆ ಹೋಗಲಿಕ್ಕೆ ಮತ್ತು ಕೂಲಿ ಕಾರ್ಮಿಕರು ಇಂಡಸ್ಟ್ರಿಯಲ್ ಏರಿಯಾಕ್ಕೆ ಹೋಗಲಿಕ್ಕೆ ಒಂದು ತಾತ್ಕಾಲಿಕವಾಗಿ ಒಂದು ಗುಂಡಿ ಮುಚ್ಚ ವ್ಯವಸ್ಥೆ ಮಾಡಿಕೊಟ್ಬಿಟ್ಟು ತದನಂತರದಲ್ಲಿ ಮುಂದಿನ ದಿನಗಳಲ್ಲಿ ಕಾವೇರಿ ನೀರಾವರಿ ನಿಗಮ ಆಗಲಿ, ಇಲ್ಲ ನಮ್ಮ ಸನ್ಮಾನ್ಯ ಶಾಸಕರಾಗಲಿ, ಇಲ್ಲ ಸನ್ಮಾನ್ಯ ಸಂಸದರಾಗಲಿ ಯಾವ್ದಾದ್ರು ಒಂದು ಫಂಡ್ ತಂದ್ಬಿಟ್ಟು ದಯಮಾಡಿ ಇದೊಂದು ರಸ್ತೆನ ಒಂದು ಈ ರಸ್ತೆಗೆ ಒಂದು ಕಾಯಕಲ್ಪ ಕೊಟ್ಟು ರಸ್ತೆನ ದುರಸ್ತಿ ಮಾಡಿ ಸಾರ್ವಜನಿಕರು ತಿರುಗಾಡೋಕ್ಕೆ ಒಂದು ಆಸ್ಪದ ಮಾಡಿ ಈ ಎಲ್ಲ ನಮ್ಮ ಭಾಗದ ಜನಗಳಿಗೆ ಒಂದು ಒಳ್ಳೇದು ಮಾಡಿಕೊಡ್ಬೇಕು ಅಂತ.
ಮುಳ್ಳುಸೋಗೆ ಗ್ರಾಮ ಪಂಚಾಯಿತಿ ಅಸ್ತಿತ್ವದಲ್ಲಿದ್ದಾಗ ಈ ಭಾಗದ ಸದಸ್ಯರು ತಾತ್ಕಾಲಿಕ ಪರಿಹಾರ ಕ್ರಮಗಳನ್ನು ಕೈಗೊಳ್ತಿದ್ರು. ಸ್ವಂತ ಖರ್ಚಿನಲ್ಲಿ ಮಣ್ಣು ಹಾಕಿ ಗುಂಡಿ ಮುಚ್ಚುವ ಕೆಲಸ ನಡೆದಿತ್ತು. ಈಗ ಹರಸಾಹಸ ಪಟ್ಟು ಸಂಚರಿಸುವಂತಾಗಿದ್ದು, ವಿದ್ಯಾರ್ಥಿಗಳು, ವೃದ್ಧರು, ಗರ್ಭಿಣಿಯರು ರಸ್ತೆಯಲ್ಲಿ ಓಡಾಡಲು ಹಿಂಜರಿಯುತ್ತಾರೆ. ಆಟೋ ಚಾಲಕರು ಬಾಡಿಗೆಗೆ ಬರಲು ಹಿಂದೇಟು ಹಾಕ್ತಿದ್ದಾರೆ. ಹಲವು ಬಾರಿ ನಿಗಮಕ್ಕೆ ಮನವಿ ಮಾಡಿದ್ರೂ ಯಾವುದೇ ರೀತಿಯ ಸ್ಪಂದನೆ ದೊರಕಿಲ್ಲ. ಕುಶಾಲನಗರ ಪುರಸಭೆ ಮೂಲಕ ಕನಿಷ್ಠ ವೆಟ್ ಮಿಕ್ಸ್ ಒದಗಿಸಿ ಗುಂಡಿ ಮುಚ್ಚುವ ಕಾರ್ಯ ಕೈಗೊಳ್ಳುವಂತೆ ಸ್ಥಳೀಯ ನಿವಾಸಿ ಪುಟ್ಟಮ್ಮ ಮನವಿ ಮಾಡಿದ್ದಾರೆ.
ಅದೇ ಮಕ್ಕಳು ಮರಿ ಎಲ್ಲ ಬೀಳ್ತಾವೆ. ಮಳೆ ಬಂದರೆ ನೀರು ತುಂಬ್ಕೋತಾದೆ.
ತುಂಬ ಗುಂಡಿ.
ತುಂಬ ಗುಂಡಿ ಆಗದೆ. ಕತ್ಲೆ ಕಾಲದಲ್ಲಿ ಬರೋಕ್ಕಾಗೋದಿಲ್ಲ. ನಾವು ವಯಸ್ಸಾದವರು, ಕಾಲು ಕೈ ನೋವು, ಹೋಗೋಕ್ಕಾಗೋದಿಲ್ಲ. ದನ ಕರ ಮಕ್ಕಳು ಮರಿ ಎಲ್ಲ ತೊಂದರೆ ಪಡ್ತಾಯಿವಿ.
ಆಸ್ಪತ್ರೆ
ಆ ಕಡೆ ಈ ಕಡೆ ಸತ್ತೆ ಎಲ್ಲ ಭಾಳ ನರ್ಕ ಕೊಡ್ತಾವೆ.
ಕಚಡ.
ಸೊಳ್ಳೆ ಗಿಳ್ಳೆ ಎಲ್ಲ ಕಡಿಯೋದು, ದನ ಕರಿಗೆ ತೊಂದರೆ, ಮಕ್ಕಳು ಬರೋಕ್ಕೂ ತೊಂದರೆ. ದಯವಿಟ್ಟು ಏನೋ ಇದೊಂದು ಅಚ್ಚುಕಟ್ಟಾಗಿ ಮಾಡಿಕೊಡಿ ಅಂತ ಕೇಳ್ಕೊತಾ ಇವಿ ನಾವು. ಅವರು ಎರಡು ಮೂರು ಮಕ್ಕಳು ಬಿದ್ದವೆ. ಸೈಕಲಲ್ಲಿ ಬರ್ಬೇಕಾದ್ರೆ ಗುಂಡಿ ಒಳಗೆ ಬರೋಕ್ಕಾಗ್ದೇನೆ ಮಳೇಲಿ ಬಿದ್ದವೆ. ಎರಡು ಮೂರು ಸರಿ ಬಿದ್ದು ಅವಕ್ಕೂ ನೋವಾಗದೆ. ಅದಕ್ಕೆ ತೊಂದರೆ ಪಡ್ತಾವೆ ಈಗ ಶಾಲೆ ಮಕ್ಕಳು ಹೋಗ್ಬೇಕಾರೆ.
ವಯಸ್ಸಾದವರೆಲ್ಲ ಬಿದ್ದಿದ್ದಾರಾ?
ವಯಸ್ಸಾದವರು ತಿರುಗಬೇಕು, ನಾವು ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ. ಆಟೋನೇ ಕಾಯಬೇಕು, ಆಟೋದವರು ಬರೋದಿಲ್ಲ.
ಇತ್ತೀಚೆಗೆ ಸುರಿದ ಭಾರೀ ಮಳೆಗೆ ರಸ್ತೆ ಮತ್ತೆ ಗುಂಡಿಮಯವಾಗಿದೆ. ಎದುರಿನಿಂದ ಬೇರೆ ವಾಹನ ಬರ್ತಿದ್ರೆ ಅದನ್ನು ತಪ್ಪಿಸುವುದೇ ವಾಹನ ಸವಾರರಿಗೆ ಸವಾಲಾಗಿದೆ. ಮಳೆ ಬಂದರಂತೂ ಇಲ್ಲಿನ ಗುಂಡಿಯ ತುಂಬ ನೀರು ತುಂಬಿ ಗುಂಡಿ ಯಾವುದು, ರಸ್ತೆ ಯಾವುದು ಎಂದು ತಿಳಿಯೋದಿಲ್ಲ. ಬೀದಿ ದೀಪಗಳು ಇಲ್ಲದ ಈ ಗುಂಡಿಮಯ ರಸ್ತೆಯಲ್ಲಿ ರಾತ್ರಿ ಸಂಚಾರ ಅಪಾಯಕಾರಿಯಾಗಿರುವ ಕಾರಣ ಸಂಬಂಧಿಸಿದವರು ಆದಷ್ಟು ಬೇಗ ಸೂಕ್ತ ಕ್ರಮ ವಹಿಸಲು ಸ್ಥಳೀಯರು ಆಗ್ರಹಿಸಿದ್ದಾರೆ. ಮಳೆ ತೀವ್ರಗೊಳ್ತಿದ್ದಂತೆ ಅಧಿಕಾರಿಗಳು ತುರ್ತು ಕ್ರಮಗಳನ್ನು ಕೈಗೊಳ್ಳದಿದ್ರೆ ಗುಂಡಿಗಳಿಂದ ಅನಾಹುತ ಸಂಭವಿಸೋದು ಖಚಿತ. ಇನ್ನಾದರೂ ಸಂಬಂಧಪಟ್ಟವರು ಇತ್ತ ಗಮನ ಹರಿಸಿ ಹದಗೆಟ್ಟ ರಸ್ತೆಗೆ ಮುಕ್ತಿ ಕರುಣಿಸುತ್ತಾರಾ ಕಾದು ನೋಡಬೇಕು. ಶಿವರಾಜ್ ಚಿತ್ತಾರ ರಿಪೋರ್ಟ್, ಕುಶಾಲನಗರ.